ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಶಾಂತಿ ಎಣ್ಣೆ ಮೇಲೆ ಕಾಲಿಟ್ಟು ಜಾರ್ ಬಿದ್ದಿರ್ತಾಳೆ. ಅವಳಿಗೆ ಸೊಂಟ ಮತ್ತೆ ಕಾಲ್ ನೋವಾಗಿರುತ್ತೆ. ಮೀನಾ ಅತ್ತೆಗೆ ಕಾಲ್ ನೋವಾಗಿದೆ ಅಂತ ಕಾಲ್ ನೋವಿಗೆ ಏನಾದ್ರೂ ಮದ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಹಾಗೆ ಹೂ ಕಟ್ಟೋರ್ನ ಕೇಳ್ತಾಳೆ, ಅಕ್ಕ ನಮ್ಮ ಅತ್ತೆಗೆ ಕಾಲ್ ನೋವಾಗಿದೆ, ಅದಕ್ಕೆ ಏನಾದ್ರು ಮದ್ದು ಹೇಳ್ಕೊಡ್ತೀರಾ ಅಂತ ಕೇಳ್ತಾಳೆ. ಹೌದಾ ಮೀನಾ, ಇದು ಒಳ್ಳೆ ವಿಷಯ ಅಲ್ವಾ ಅಂತ ಹೇಳಿದಾಗ, ಅಕ್ಕ ಮದ್ದು ಹೇಳ್ಕೊಡಿ ಅಂದ್ರೆ ಈ ತರ ಮಾತಾಡ್ತಿದ್ದೀರಲ್ಲ ಅಂತಾಳೆ. ನಿಮ್ಮತ್ತೆ ನಿನಗೆ ಕಾಟ ಕೊಡ್ತಿದ್ಲಲ್ವಾ, ಈಗ ಬಿದ್ದು ನೋವಾಗಿದೆಯಲ್ಲ, ಒಳ್ಳೆ ವಿಷಯ ಅಂತಾಳೆ. ನಮ್ಮಮ್ಮ ಈ ತರ ವೈದ್ಯ ಹೇಳ್ಕೊಟ್ಟಿದ್ರು ಅಂತ ಔಷಧಿ ಮಾಡೋದ್ನ ಹೇಳ್ಕೊಡ್ತಾರೆ. ಇದನ್ನ ಕಷಾಯ ಮಾಡ್ಕೊಡ್ಸು ಅಂತ ಹೇಳಿ ನಂತರ ಉಪ್ಪನ್ನ ಕಾಯಿಸಿ ಉಪ್ಪಿನ ಶಾಖ ಕೊಡು ಅಂತ ಹೇಳ್ಕೊಡ್ತಾರೆ. ಸರಿ ಅಕ್ಕ, ಎಲ್ಲ ಸಾಮಾನು ಇದೆ, ನಾನ್ ತಯಾರ್ ಮಾಡ್ತೀನಿ ಅಂತ ಹೇಳ್ತಾಳೆ. ಮೀನಾ ಅಡ್ಗೆ ಮನೇಲಿ ಶಾಂತಿಗೋಸ್ಕರ ರೆಡಿ ಮಾಡ್ತಿರ್ಬೇಕಾದ್ರೆ ಸೂರ್ಯ ಅಲ್ಲಿಗೆ ಬರ್ತಾನೆ. ಏನ್ ಮೀನಾ ಇದು ಮುಗೀತಾ ಎಲ್ಲ ಅಂತ ಕೇಳಿದಾಗ ಇನ್ನೊಂದ್ ಸ್ವಲ್ಪ ಹೊತ್ತು ಬಂದೆ ಅಂತಾಳೆ. ಇದೇನಿದು, ಇದನ್ ಬಿಸಿ ಮಾಡ್ತಿದೀಯಲ್ಲ ಅಂದಾಗ ಇದು ಅತ್ತೆಗೋಸ್ಕರ ಅಂತಾಳೆ. ನಿಮ್ಮ ಅತ್ತೆಗೋಸ್ಕರನಾ? ಹೌದು ರೀ, ಅತ್ತೆಗೆ ಕಾಲು ಉಳ್ಕಿದೆಯಲ್ಲ, ಸ್ವಲ್ಪ ಉಪ್ಪಿನ ಶಾಖ ಕೊಡೋಣ ಅಂತ ರೆಡಿ ಮಾಡ್ತಿದ್ದೀನಿ ಅಂತಾಳೆ. ರೇ ಮೀನಾ, ಇದೆಲ್ಲ ನಿನ್ಗೆ ಬೇಕಿತ್ತೇನಮ್ಮ ಅಂತ ಕೇಳ್ತಾನೆ ಸೂರ್ಯ. ನೀನ್ ಮಾಡ್ತಿರೋದೆಲ್ಲ ಸರಿನೇನೆ, ಅವ್ರು ನೋಡಿದ್ರೆ ನಿನ್ನ ಬಾಯಿಗ್ ಬಂದಂಗ್ ಬೈತಾರೆ, ನೀನ್ ನೋಡಿದ್ರೆ ಔಷಧಿ ಮಾಡ್ಕೊಂಡ್ ಕೂತಿದೀಯ, ಅತ್ತೆಗೆ ಬಿದ್ದು ಕಾಲು ಉಳ್ಕಿದೆ, ಹೇಗ್ ಸುಮ್ನಿರಕ್ಕಾಗುತ್ತೆ ಅಂತಾಳೆ. ಅವ್ರು ನಂಗೆ ಏನಾದ್ರೂ ಹೇಳಿರ್ಲಿ ಅಂದಾಗ ಸೂರ್ಯ ಅದಕ್ಕೆ ಸ್ವಲ್ಪ ಬೇಗ ಹುಷಾರಾಗ್ಲಿ ಅಂತ ಉಪ್ಪಿನ ಶಾಖ ಕಷಾಯ ಮಾಡ್ತಿದ್ದೀನಿ ಅಂತಾಳೆ. ಇದನ್ನೆಲ್ಲ ಅಕ್ಕ ಹೇಳ್ಕೊಟ್ರು ಅಂತಾಳೆ. ಓಹೋ, ಇದನ್ನೆಲ್ಲ ನೀನ್ ಮಾಡ್ಕೊಟ್ಬಿಟ್ರೆ ನಿನ್ನೇನ್ ಹೊಗಳು ಬಿಡ್ತಾರಾ, ಮತ್ತೆ ಉಗಿಸ್ಕೊಂಡ್ ಬತ್ತೀಯ ಅಷ್ಟೇ ಅಂತಾನೆ. ಅದಕ್ಕೋಸ್ಕರ ಇದನ್ನೆಲ್ಲ ಮಾಡ್ಬೇಡ ಅಂತೀರಾ? ಇದನ್ನೆಲ್ಲ ನೀನ್ ಮಾಡ್ಕೊಂಡ್ ಹೋಗ್ಬಿಟ್ರೆ ಏನ್ ಪ್ರೀತಿಯಿಂದ ವಾತ್ಸಲ್ಯದಿಂದ ನಿನ್ನೇನ್ ಕಂಡ್ಬಿಡ್ತಾರ ಅಂತ ಸೂರ್ಯ ಹೇಳ್ತಾನೆ. ಅವ್ರೇನ್ ಪ್ರೀತಿಯಿಂದ ನೋಡ್ಲಿ ಅಂತ ನಾನ್ ಮಾಡ್ಕೊಂಡ್ ಹೋಗ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ನಾನು ಹೀಗೆ ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ಲ, ನಿಮ್ಮ ಅತ್ತೆ ಇದನ್ನೆಲ್ಲ ತಗೊಂಡ್ ಹೋಗ್ತೀಯಲ್ಲ, ಆಗ ನಿನ್ಗೇನ್ ಹೇಳ್ತಾರೆ ಅಂತ ನಾನ್ ಆಕ್ಟ್ ಮಾಡಿ ತೋರಿಸ್ತೀನಿ ಅಂತಾನೆ. ಏನ್ರಿ ಇದೆಲ್ಲ ಅಂತ ಕೇಳಿದಾಗ, ಈಗ ನಾನು ನಿನ್ನ ಅತ್ತೆ ಅಂತ ಹೇಳಿ ಸೂರ್ಯ ಸೆಲ್ಫ್ ಮೇಲ್ ಕೂತ್ಕೊಂಡು ಅಯ್ಯೋ ಅಮ್ಮ ಅಂತ ಕಾಲಿಡ್ಕೊಂಡು ಆಕ್ಟ್ ಮಾಡ್ತಿರ್ತಾನೆ. ಮೀನಾ ಬಂದು ಏನ್ರಿ ಅನ್ಬಿಡ್ತಾಳೆ. ಏ ನಾನ್ ನಿನ್ನ ಅತ್ತೆ, ಹೋಗು ಮೊದ್ಲಿಂದ ಬಾ ಅಂತ ಕಳಿಸ್ತಾನೆ. ಮೀನಾ ಮೊದ್ಲಿಂದ ಬಂದು ಅತ್ತೆ ಅಂತ ಕರೀತಾಳೆ. ಏನೇ ಅಂತ ಜೋರಾಗ್ ಕೂಗ್ತಾನೆ ಸೂರ್ಯ. ಏನು ಅಂತ ಉಪ್ಪಿನ ಗಂಟಲ್ಲಿ ಹೊಡಿಯಕ್ ಹೋಗ್ತಾಳೆ. ನಾನು ಸಕ್ರೆ ಸಕ್ರೆ, ನೀನು ಮೊದ್ಲಿಂದ ಬಾ ಹೋಗು ಅಂತ ಕಳಿಸ್ತಾನೆ. ಮತ್ತೆ ಶಾಂತಿ ತರ ಕಾಲಿಡ್ಕೊಂಡು ಆಕ್ಟ್ ಮಾಡಕ್ ಶುರು ಮಾಡ್ತಾನೆ ಸೂರ್ಯ. ಅಯ್ಯೋ ಅಮ್ಮ ಅಂತ ಹೇಳ್ತಿರ್ತಾನೆ. ಮೀನಾ ಬಂದು ಅತ್ತೆ ಅಂತ ಕರೀತಾಳೆ. ಏನು ಅಂದಾಗ, ಅತ್ತೆ ನಿಮ್ ಕಾಲ್ ಕೊಡಿ, ನಾನು ಉಪ್ಪಿನ ಶಾಖ ಕೊಡ್ತೀನಿ ಅಂತಾಳೆ. ಎಣ್ಣೆ ನೆಲಕ್ ಹಾಕಿ ನನ್ನನ್ನ ಜಾರ್ ಬೀಳ್ಸಿ ಈಗ ಉಪ್ಪಿನ ಶಾಖ ಕೊಡ್ತೀನಿ ಅಂತ ಬಂದಿದೀಯಾ, ಮಗುನು ಚಿವುಟಿ ತೊಟ್ಲುನು ಇವಳೇ ತೂಗ್ತಾಳೆ. ಅಯ್ಯೋ ಅತ್ತೆ, ನಾನೇನೋ ಹಾಗ್ ಮಾಡಿಲ್ಲ, ನಿಮ್ಗೆ ಶಾಖ ಕೊಡೋಣ ಅಂತ ಬಂದೆ ಅಷ್ಟೇ ಅಂತಾಳೆ. ಆ ತುಂಬಾ ನೋಯ್ತಾ ಇದೆಯಲ್ಲಪ್ಪ, ಎಲ್ಲ ನಿನ್ನಿಂದಾನೆ ಅಂತ ಬೈತಿರ್ತಾನೆ. ಅತ್ತೆ ಸ್ವಲ್ಪ ಶಾಖ ಕೊಟ್ರೆ ಎಲ್ಲ ಸರಿ ಹೋಗುತ್ತೆ ಅಂದಾಗ, ನಟನೆ ಮಾಡ್ಬೇಡ್ವೆ ನಟನಾಮಣಿ, ಎಣ್ಣೆ ಚೆಲ್ಲಿ ನನ್ನನ್ನ ಕೆಳಗ್ ಬೀಳಿಸ್ಬಿಟ್ಟು ಈಗ ನಾಟಕ ಮಾಡ್ಕೊಂಡ್ ಬಂದಿದೀಯಾ, ಈ ನಿನ್ ನಾಟಕಗಳೆಲ್ಲ ನನ್ಗ್ ಗೊತ್ತು ಕಣೆ, ಪ್ಲಾನ್ ಮಾಡಿ ನನ್ನನ್ನ ಕೆಳಗ್ ಬೀಳಿಸ್ತೀಯಲ್ಲ, ನಾನ್ ನಿನ್ನ ಸುಮ್ನೆ ಬಿಡಲ್ಲ ಕಣೆ, ನೋಡ್ಕೋತೀನಿ. ನನ್ನನ್ನ ನೋಡಿ ಸಹಿಸ್ಕೊಳ್ಳಾರ್ದೆ ಈ ರೀತಿ ಎಲ್ಲ ಮಾಡ್ಬಿಟ್ಟೆ ಅಲ್ಲ, ಹಾ ಅಂತ ಶಾಂತಿ ತರ ಆಕ್ಟ್ ಮಾಡ್ತಿರ್ತಾನೆ ಸೂರ್ಯ. ಮೀನಾಗೆ ಕೋಪ ಬಂದು, ಇದೆಲ್ಲ ಅತ್ತೆ ಹೇಳೋ ತರ ಇಲ್ವಲ್ಲ, ಇದೆಲ್ಲ ನಿಮ್ ಮನ್ಸಿಂದ ಹೇಳೋ ತರ ಇದೆ. ಹಾಗಂದಾಗ ಸೂರ್ಯ, ಅಯ್ಯೋ ಮೀನಾ, ನಾನ್ ಯಾಕೆ ಆ ತರ ಎಲ್ಲ ನಿನ್ಗೆ ಹೇಳಿ, ಇದನ್ನೆಲ್ಲ ಸಕ್ಕರೆ ನಿನ್ಗೆ ದಿನ ಹೇಳ್ತಿರ್ತಾರಲ್ಲ ಅದನ್ನ ನೋಡಿ ಹೇಳ್ತಿದೀನಿ ಅಂತಾನೆ. ಅತ್ತೆ ಯಾವಾಗ್ಲೂ ನಂಗೆ ಇದನ್ನೇ ಹೇಳೋದು, ಹೊಸ್ದಾಗ್ ಏನ್ ಹೇಳ್ತಾರೆ ಅಂತ ಸೂರ್ಯನ್ಗೆ ಮೀನಾ ಹೇಳ್ತಾಳೆ. ಮೀನಾ, ನಿನ್ಗೆ ಹೇಳೋದ್ ಹೇಳಿದೀನಿ, ಇದನ್ನೆಲ್ಲ ತಗೊಂಡೋಗಿ ನಿಮ್ಮ ಅತ್ತೆ ಹತ್ರ ನೀನೇ ಉಗಿಸ್ಕೊ ಅಂತಾನೆ. ಹಾಗಂತ ಸೂರ್ಯ ಹೇಳ್ತಿರ್ತಾನೆ ಅವನ್ ಪಾಡ್ಗವನು. ಮೀನಾ ಕಾಯಿಸಿರೋ ಉಪ್ಪಿನ ಮೂಟೆ ಗಂಟ್ನ ಸೂರ್ಯನ್ ಮೇಲೆ ಇಟ್ಬಿಡ್ತಾಳೆ. ಆ ಸುಡ್ತಾ ಇದೆ ಮೀನಾ ಅಂತ ಕಿರ್ಚ್ಕೋತಾನೆ ಸೂರ್ಯ. ಆ ಸರಿಯಾಗಿದೆ ಈಗ ಅಂತ ಮೀನಾ ಹೇಳ್ತಾಳೆ. ಶಾಂತಿ ಕಾಲ್ಗೆ ರೋಹಿಣಿ ದಿಂಬಿಡ್ತಾ ಇರ್ತಾಳೆ. ರೋಹಿಣಿ ಹೇಳ್ತಾಳೆ, ಅತ್ತೆ ಡಾಕ್ಟರ್ ಹತ್ರನಾದ್ರೂ ಹೋಗಿದ್ ಬರೋಣ ಅಂತ ಕೇಳ್ತಿರ್ತಾಳೆ. ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಶಾಂತಿ. ಅತ್ತೆ ನಿಮ್ಗೆ ಇಷ್ಟೆಲ್ಲ ಆದ್ಮೇಲೆ ಮೀನಾ ಬಂದು ಏನು ಕೇಳಲಿಲ್ವಾ ಅಂದಾಗ ಅವಳು ಎಲ್ಲಿ ಕೇಳ್ತಾಳೆ, ನಾನ್ ಬೀಳ್ಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದಾಳೆ, ನೀನ್ ಹೋಗಮ್ಮ ಮಲ್ಕೋ ಅಂತಾಳೆ. ಅಷ್ಟ್ರಲ್ಲಿ ಮೀನಾ ಅಲ್ಲಿಗ್ ಬರ್ತಾಳೆ. ನೀನ್ ಯಾಕೆ ಒಳಗ್ ಬರ್ತಿದೀಯಾ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ ನಿಮ್ಗೆ ಕಾಲ್ ನೋವಾಗಿದೆಯಲ್ಲ, ಅದಕ್ಕೆ ಉಪ್ಪಿನ ಶಾಖ ಕೊಡೋಣ ಅಂತ ಬಂದೆ ಅಂತಾಳೆ. ನನ್ನನ್ನ ಕೆಳಗ್ ಬೀಳ್ಸಿ ಈಗ ಉಪ್ಪಿನ ಶಾಖ ಕಷಾಯ ಕೊಡ್ತೀನಿ ಅಂತ ನನ್ನನ್ ಸಾಯಿಸ್ಬೇಕು ಅಂತ ಮಾಡಿದೀಯಾ, ಅದಕ್ಕೆ ಅಲ್ವಾ ನೀನ್ ಬಂದಿರೋದು ಅಂತ ಶಾಂತಿ ಹೇಳ್ದಾಗ, ಅತ್ತೆ ನಾನ್ ಏನ್ ಕೊಟ್ರು ನಿಮ್ಗೆ ಒಪ್ಪಿಗೆ ಆಗಲ್ಲ, ನಿಮ್ಗೆ ಇಷ್ಟ ಆದ್ರೆ ಈ ಶಾಖನ ತಗೊಳ್ಳಿ, ಕಾಲ್ ನೋವು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ ಕಾಯಿಸಿರೋ ಉಪ್ಪಿನ ಶಾಖದ ಗಂಟ್ನ ಅಲ್ಲಿ ಇಟ್ಬಿಟ್ಟು ಹೊರ್ಟೋಗ್ಬಿಡ್ತಾಳೆ. ಶಾಂತಿ ಅದನ್ನ ಎತ್ಕೊಂಡು ಕಾಲ್ ಮೇಲೆ ಇಟ್ಕೋತಾಳೆ. ಹಾ ಸ್ವಲ್ಪ ನೋವು ಕಡಿಮೆ ಆಗ್ತಿದೆ ಅಂತ ಹೇಳಿ ಇನ್ ಸ್ವಲ್ಪ ಬಿಸಿ ಬೇಕಿತ್ತು ಅನ್ಕೋತಾಳೆ. ಅವಳು ಬಂದು ಶಾಖ ಕೊಡ್ತೀನಿ ಅಂತ ಹೇಳಿದ್ಲು, ನಾನೇ ಬೈದು ಕಿಂಡಲ್ ಮಾಡಿ ಕಳಿಸ್ಬಿಟ್ಟೆ, ಈಗ ಏನಪ್ಪಾ ಮಾಡೋದು, ನಾನೇ ಎದ್ದು ಹೋಗ್ಬೇಕಲ್ಲ ಅಂತೇಳಿ ಶಾಂತಿ ಅಡ್ಗೆ ಮನೆಗೆ ಎದ್ದು ಹೋಗ್ತಾಳೆ. ಮೀನಾ ಅಡ್ಗೆ ಮನೆ ಸೆಲ್ಫ್ ಮೇಲೆ ಹತ್ತಿ ಏನೋ ಹುಡುಕ್ತಾ ಇರ್ತಾಳೆ. ಏಯ್ ಯಾಕೆ ಮೇಕ್ ಹತ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ ಇಲ್ಲೇನೋ ಇಟ್ಬಿಟ್ಟಿದೀನಿ ಬೇಕಾಗಿತ್ತು ಅಂತ ಹೇಳಿ ಮೀನಾ ಹುಡುಕ್ತಾ ಇರ್ತಾಳೆ. ಶಾಂತಿ ಕಾಲ್ಗೆ ಟೇಬಲ್ ಹೊಡೆದ್ಬಿಡುತ್ತೆ. ಶಾಂತಿ ಅದನ್ನ ತೆಗೆದು ಪಕ್ಕಕ್ ಸರ್ಸ್ಬಿಡ್ತಾಳೆ. ಮೀನಾ ಇಳಿಯಕ್ಕೆ ಅಂತ ಟ್ರೈ ಮಾಡಿದಾಗ ಟೇಬಲ್ ಕಾಲಿಗೆ ಸಿಗಲ್ಲ. ಮೀನಾ ಇಳಿಯಕ್ಕಾಗ್ದೆ ಬಿದ್ದೋಗ್ತಿರ್ತಾಳೆ. ಸೂರ್ಯ ಬಂದು ಕ್ಯಾಚ್ ಹಿಡ್ಕೋತಾನೆ. ಆದ್ರೆ ಶಾಂತಿ ಮೇಲೆ ಮೇಲಿಂದ ಬಾಕ್ಸ್ ಅಲ್ಲಿರೋ ಹಿಟ್ಟೆಲ್ಲ ಸುದ್ದೋಗುತ್ತೆ. ಶಾಂತಿ ಕೈಯಲ್ಲಿ ಲೈಟರ್ ಹಿಡ್ದಿರ್ತಾಳೆ. ಅಯ್ಯೋ ಅತ್ತೆ ಅಂತ ಮೀನಾ ಹತ್ರ ಓಡ್ ಬಂದಾಗ ಶಾಂತಿ ಏಯ್ ಹೋಗೆ ಅಂತ ಒಂದ್ಸರಿ ಹಿಂಗ್ ಒದರ್ತಾಳೆ ತಲೆನೆಲ್ಲಾನೆ. ಶಾಂತಿ ವಿಚಿತ್ರವಾಗಿ ಕಾಣಿಸ್ತಾ ಇರ್ತಾಳೆ. ಅಲ್ಲಿಗೆ ಮನೋಜ್ ಬರ್ತಾನೆ. ಏನಿದು ಅಡ್ಗೆ ಮನೇಲಿ ಇಷ್ಟೊಂದ್ ಸೌಂಡ್ ಮಾಡ್ತಿದೀರಾ ಅಂತ ಶಾಂತಿನ ನೋಡಿದ ತಕ್ಷಣ ಅಯ್ಯೋ ದೆವ್ವ ಅಂತ ಓಡೋಗ್ತಾನೆ. ಓಡೋಗಿ ರೋಹಿಣಿಗೆ ಡ್ಯಾಶ್ ಹೊಡಿತಾನೆ. ಏನ್ ಮನೋಜ್ ಇದು ಅಂತ ಹೇಳಿದಾಗ ಅಯ್ಯೋ ದೆವ್ವ ಅಂತ ಹೇಳ್ತಾನೆ. ಶಾಂತಿ ಅಡ್ಗೆ ಮನೆಯಿಂದ ಆಚೆಗೆ ಹೋಗಿದ ತಕ್ಷಣ ರೋಹಿಣಿನೂ ಕಿರ್ಚ್ಕೋತಾಳೆ. ಏನ್ ನಡೀತಾ ಇದೆ ಇಲ್ಲಿ ಅಂತ ಶ್ರುತಿ ಬರ್ತಾಳೆ. ಅವಳು ಶಾಂತಿ ನೋಡಿದ ತಕ್ಷಣ ಜೋರಾಗಿ ಹಾ ಅಂತ ಕಿರ್ಚ್ಕೋತಾಳೆ. ಏಯ್ ಪಿಶಾಚಿ ಯಾರ್ ನೀನು ಅಂತ ಮನೋಜ ಕೇಳ್ತಾನೆ. ಏಯ್ ನಿನ್ಗೊಂದ್ ಕೊಡ್ತೀನಿ ನೋಡು ಅಂತ ಶಾಂತಿ ಹೇಳ್ತಾಳೆ. ಏಯ್ ನಾನ್ ಯಾರು ಅಂತ ಗೊತ್ತಾಗ್ತಿಲ್ವೇನೋ ಅಂತ ಹೇಳ್ದಾಗ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಮ್ಮ ಅಂತ ಮನೋಜ್ ಹೇಳ್ತಾನೆ. ಏನಮ್ಮ ಇದು ಈ ತರ ಸುತ್ಕೊಂಡಿದೀಯಾ ಅಂತ ಮನೋಜ್ ಕೇಳ್ತಾನೆ. ಅದು ಅದು ಇವಳು ಇದ್ದಾಳಲ್ಲ ಇವಳು ನನ್ ತಲೆ ಮೇಲೆ ಹಿಟ್ಟೆಲ್ಲ ಸುರಿಯೋಗ್ ಮಾಡಿದ್ಲು ಅಂತ ಶಾಂತಿ ಹೇಳ್ತಾಳೆ. ಅತ್ತೆ, ನಾನ್ ಕೆಳಗಡೆ ಸ್ಟೂಲ್ ಇಟ್ಟಿದೆ, ನನ್ ಮೇಲ್ ಹತ್ತಿ ಕೆಳಗಿಡಿಬೇಕಾದ್ರೆ ಸ್ಟೂಲು ನನ್ ಕಾಲಿಗೆ ಸಿಗ್ಲಿಲ್ಲ, ನಾನೇ ಕೆಳಗ್ ಬಿದ್ದೆ. ಇವ್ರೇನೋ ನನ್ನನ್ನು ಹಿಡ್ಕೊಂಡ್ರು, ನಿಮ್ಮ ಮೇಲೆ ಇಟ್ಟು ಬೀಳ್ತು ಅಷ್ಟೇ. ನೀವು ಸ್ಟೂಲ್ನ ಸೈಡ್ ತಳ್ಳಿಲ್ಲ ಅಂದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಅಂತಾಳೆ. ಶಾಂತಿ ಕೋಪ ಮಾಡ್ಕೊಂಡು ಮೀನಾನ ಏ ಅಂತಾಳೆ. ಅಷ್ಟರಲ್ಲಿ ಸೂರ್ಯ ಹಾಡ್ ಹೇಳಕ್ ಸ್ಟಾರ್ಟ್ ಮಾಡ್ತಾನೆ. ಅಮ್ಮನವ್ರ ಹಾಡ್ ಹೇಳಕ್ ಶುರು ಮಾಡ್ತಾನೆ. ಮೀನಾ, ಕರ್ಪೂರದ ಆರತಿ ತಗೊಂಡ್ ಬಾ, ದೇವ್ರು ಬಂದ್ಬಿಟ್ಟಿದೆ ಅಂತ ಹೇಳ್ತಿರ್ತಾನೆ. ಏಯ್, ನಿನ್ಗೆ ಬೇವಿನ ಸೊಪ್ಪು ಅಂದ್ರೆ ಅಷ್ಟೊಂದ್ ಇಷ್ಟ ನೀನು ಅಂತ ಕೇಳಿದಾಗ, ಇದು ಒಂಥರ ಚೆನ್ನಾಗಿದೆ, ಹೇ ಬೇವಿನ ಸೊಪ್ಪು ತಗೊಂಡ್ ಬರೋಗು ಅಂತ ಹೇಳ್ತಾನೆ. ಏಯ್ ಸುಮ್ನಿರು ಅಂತ ಶಾಂತಿ ಜೋರಾಗಿ ಕಿರ್ಚ್ತಾಳೆ. ನನ್ ಮೇಲೆ ಇಟ್ ಸುರಿಲಿ ಅಂತಾನೆ ಆ ತರ ದಾರಿ ಬಿಟ್ಟು ಹೋಗಿರೋದು ಅಂತ ಶಾಂತಿ ಹೇಳ್ತಿರ್ತಾಳೆ. ಹಾಗೆಲ್ಲ ನಾನ್ ಮಾಡ್ಲಿಲ್ಲ ರೀ, ಇವ್ರೇ ಸ್ಟೂಲ್ ತಳ್ಬಿಟ್ಟಿದ್ರು ಸೈಡ್ಗೆ ಅಂತ ಹೇಳ್ತಾಳೆ ಮೀನಾ. ತಾನಾಗ್ ತಾನೇ ಸ್ಟೂಲ್ ಸೈಡ್ ಹೊಟ್ಟೋಯ್ತು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಏನೋ ನಾನು ಸ್ಟೂಲ್ನ ಸೈಡ್ ತಳ್ಳಿದ್ನಾ ಅಂತ ಶಾಂತಿ ಕೇಳ್ತಾಳೆ. ಇರ್ಬೋದಲ್ಲ ಅಂತ ಹೇಳ್ದಾಗ, ಹಾ ನಾನೇ ತಳ್ಳಿದೆ, ನೀನ್ ಹೆಂಡ್ತಿ ಬೇಕು ಅಂತಾನೆ ಮೇಲತ್ತಿ ನನ್ ಮೇಲೆ ಇಟ್ ಸೂರ್ಯವಾಗಿ ಮಾಡಿ ಕೆಳಗಿಳಿದಿದ್ದಾಳೆ ಅಂತಾಳೆ ಶಾಂತಿ. ಅತ್ತೆ ಅಂತ ಮೀನಾ ಹೇಳ್ದಾಗ ರೋಹಿಣಿ ಹೇಳ್ತಾಳೆ, ಮೀನಾ ನೀನ್ ಏನಕ್ ಮೇಲತ್ತಿದೆ ಅಂತ. ಅತ್ತೆಗೆ ಸ್ವಲ್ಪ ಕಷಾಯ ಮಾಡೋಕೆ ಸಾಮಾನ್ ಬೇಕಾಗಿತ್ತು, ಅದಕ್ಕೋಸ್ಕರ ಮೇಲತ್ತಿದೆ ಅಂತಾಳೆ. ಮೇಲತ್ತಿ ಇಟ್ ಸುರಿಯೋ ಹಾಗ್ ಮಾಡಿ ನಮ್ಮ ಅಮ್ಮನೇನ್ ಮೂರ್ತಿ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ, ಅದು ಫುಲ್ ಆಗಿ ಹಾಗಂತ ಮನೋಜ್ ಹೇಳಿದ ತಕ್ಷಣ ಏ ಅಂತಾಳೆ ಶಾಂತಿ. ಅತ್ತೆ ಒಂದೇ ಒಂದ್ ಸೆಲ್ಫಿ ತಗೋತೀನಂತೆ, ತುಂಬಾ ಚೆನ್ನಾಗಿದೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಏ ಏ ಶ್ರುತಿ, ಯಾಕಮ್ಮ ಈ ತರ ಫೋಟೋಗಳನ್ನ ತೆಗಿತಿದ್ಯಾ, ಇದನ್ನೆಲ್ಲ ತೆಗಿಬೇಡ ಅಂತ ಶಾಂತಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಟ್ಟು ಸುರ್ಕೊಂಡಿರೋ ಶಾಂತಿ ಅಂತ. ವಾವ್, ತುಂಬಾ ಚೆನ್ನಾಗಿದೆ, ಇದೇ ಟೈಟಲ್ ನ ಹಾಕಿ ಈ ಫೋಟೋನ ಅಪ್ಲೋಡ್ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಹಾ, ಸೋಂಪಾಪುಡಿ ಕಲರ್ಫುಲ್ ಅತ್ತೆ ಅಂತ ನೆಟ್ಟಲ್ ಬಿಟ್ಬಿಡು, ಸಖತ್ತಾಗಿರುತ್ತೆ ಅಂತ ಸೂರ್ಯ ಹೇಳ್ತಾನೆ. ನಾನ್ ಈಗ ಅದನ್ನೇ ಮಾಡ್ತೀನಿ ಅತ್ತೆ, ಸಖತ್ ಕಾಮಿಡಿ ಆಗಿದೆ ಅಂತ ಶ್ರುತಿ ಹೇಳ್ತಾಳೆ. ಏ ಶ್ರುತಿ ಅಂತ ಜೋರಾಗಿ ಕಿರ್ಚ್ತಾಳೆ ಶಾಂತಿ. ಅಲ್ಲಿದ್ದವರೆಲ್ಲ ಎದ್ರುಕೊಂಡು ಓಡೋಗ್ಬಿಡ್ತಾರೆ. ಛೇ ಅಂತೇಳಿ ಶಾಂತಿ ಸ್ನಾನ ಮಾಡಿ ಮತ್ತೆ ರೆಡಿಯಾಗಿ ಬರ್ತಾಳೆ. ಅತ್ತೆ ಮತ್ತೆ ರೆಡಿ ಆದ್ರ ಅಂತ ರೋಹಿಣಿ ಬಂದಾಗ, ಇನ್ನೇನೋ ಆ ಹಿಟ್ ಮೈ ಮೇಲೆಲ್ಲ ಸುರ್ದಿತ್ತಲ್ಲ ಹಾಗೆ ಇಲ್ಲ ಅಂತಾಳೆ ಶಾಂತಿ. ಅತ್ತೆ, ಆ ಶ್ರುತಿ ಏನ್ ಮಾಡಿದಾಳೆ ಅಂತ ಸ್ವಲ್ಪ ನೋಡಿ ಹಾಗಂತ ರೋಹಿಣಿ ಮೊಬೈಲ್ ಅಲ್ಲಿ ಇದ್ದಿದ್ ಫೋಟೋನ ಶಾಂತಿಗ್ ತೋರಿಸ್ತಾಳೆ. ಏನಮ್ಮ ಇದೆಲ್ಲ, ಅವಳು ತಮಾಷೆಗ್ ಮಾಡಿದಾಳೆ ಅಂತ ಅನ್ಕೊಂಡೆ ಅಂತ ಶಾಂತಿ ಹೇಳ್ದಾಗ, ನೋಡಿ ಅತ್ತೆ ಇಲ್ಲಿ ಸೂರ್ಯ ಅವರು ಹೇಳ್ತಿರೋ ಹಾಗೆ ಕಲರ್ಫುಲ್ ಅತ್ತೆ ಶಾಂತಿ ಅಂತ ಹಾಕಿ ಮೊಬೈಲ್ ಅಲ್ಲಿ ಅಪ್ಲೋಡ್ ಮಾಡಿದಾಳೆ ಅಂತ ತೋರಿಸ್ತಾಳೆ. ಅವರು ನಿಮ್ನ ಅಮ್ಮ ಅಂತಾನೂ ಅನ್ಕೊಳ್ದೇನೆ ಈ ತರ ಎಲ್ಲ ಮಾಡಿದಾರಲ್ಲ ಅತ್ತೆ, ನಿಮ್ಮನ್ನ ಜೋಕರ್ ಅನ್ಕೊಂಡಿದ್ದಾರೆ ಅಂತ ರೋಹಿಣಿ ಹೇಳ್ಕೊಡ್ತಿರ್ತಾಳೆ. ಏನೋ ತುಂಬಾ ಒಳ್ಳೆ ಹುಡ್ಗಿ, ದೊಡ್ಡ ಮನೆಯಿಂದ ಬಂದಿದ್ದಾಳೆ ಅಂತ ನಾನ್ ಅನ್ಕೊಂಡ್ರೆ ಅವಳು ಆ ಹೂ ಕಟ್ಟೋಳ್ ಜೊತೆ ಸೇರ್ಕೊಂಡು ಎಲ್ರು ನನ್ನನ್ನೇ ಅಸಹ್ಯ ಪಟ್ಕೊಳ್ಳೋ ಹಾಗ್ ಮಾಡ್ಬಿಟ್ಲು. ಶಾಂತಿ ಹಾಗಂತಿರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಅತ್ತೆ ಇದಕ್ಕೆಲ್ಲ ಕಾರಣ ಶ್ರುತಿ ಅಂತ ನಂಗ್ ಅನ್ನಿಸ್ತಿಲ್ಲ, ಮೀನಾನೇ ಇದನ್ನೆಲ್ಲ ಹೇಳ್ಕೊಟ್ ಮಾಡಿಸ್ತಿದ್ದಾಳೆ ಅಂತ ಅನ್ನಿಸ್ತಿದೆ. ಖಂಡಿತ ಹೇಳ್ಕೊಟ್ಟಿರ್ತಾಳೆ, ನನ್ ಮನೆ ಮಾನ ಮರ್ಯಾದೆ ಗೌರವನ್ನೆಲ್ಲ ಹಾಳ್ ಮಾಡ್ಬೇಕು ಅಂತಾನೆ ಹೇಳ್ಕೊಟ್ಟಿರ್ತಾಳೆ. ಫೋನ್ಗೆ ನನ್ ಫೋಟೋ ತೆಗ್ದಾಕಿ ಎಲ್ರು ನನ್ನನ್ನ ಅಸಹ್ಯ ಪಡುವಾಗ ಮಾಡ್ತಿರೋದು ಈ ಹೂ ಕಟ್ಟೋಳಿಂದಾನೆ. ನನ್ ಮೇಲಿದ್ ಭಯ ಇವಳಿಗೆ ಹೊಟ್ಟೋಗಿದೆ ಅಲ್ವಾ, ಇವಳನ್ ಮಾತ್ರ ಸುಮ್ನೆ ಬಿಡಲ್ಲ, ಇದು ಕೊನೆನೇ ಇಲ್ಲ. ಅತ್ತೆ ಏನ್ ಮಾಡ್ತೀರಾ ಅತ್ತೆ ನೀವು ಅಂತ ಕೇಳ್ದಾಗ, ಹೇಳ್ತೀನಿ ನಾನ್ ಹೇಳ್ದಾಗ ನೀನ್ ಕೇಳು ಅಂದಾಗೆ, ಏನತ್ತೆ ಅಂತ ಕೇಳ್ತಾಳ ಇನ್ನೊಂದ್ಸರಿ. ನಾನ್ ಹೇಳ್ದಾಗ ನೀನ್ ಮಾಡಕ್ಕಾಗಲ್ವಾ ಅಂತ ಕೇಳ್ದಾಗ, ಅತ್ತೆ, ನಿಮ್ ಮಾತಿಗೆ ನಾನು ಯಾವಾಗ ಮರ್ಯಾದೆ ಕೊಟ್ಟಿಲ್ಲ ಅಂತಾಳೆ ರೋಹಿಣಿ. ಅತ್ತೆ, ನೀವು ರೆಡಿ ಆಗ್ತಾ ಇರಿ, ನಾನು ಹೋಗಿ ಬ್ಯಾಗ್ ತಗೊಂಡ್ ಬಂದ್ಬಿಡ್ತೀನಿ ಅಂತ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಶಾಂತಿ ನೇರವಾಗಿ ರೋಹಿಣಿನ ಕರ್ಕೊಂಡು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾಳೆ. ಅಲ್ಲಿ ಕಸ್ತೂರಿ ಎಲ್ರಿಗೂ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಿರ್ತಾಳೆ. ಬಾ ಶಾಂತಿ ಅಂತ ಹೇಳ್ದಾಗ ಎಲ್ರು ಸರಿಯಾಗಿ ಅವ್ರು ಹೇಳ್ಕೊಟ್ಟಾಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಬೇಕು ಅಂತಾಳೆ ಶಾಂತಿ. ಕಸ್ತೂರಿ ರೋಹಿಣಿಗೆ ಇವಳಿಗೇನಾಯ್ತು ಅಂತ ಕೇಳ್ತಾಳೆ. ಅತ್ತೆ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ಯಾಕೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಕೇಳ್ತಾಳೆ. ಅತ್ತೆ ಕೋಪ ಮಾಡ್ಕೊಳಕ್ಕೆ ಅವರೇ ಕಾರಣ ಅಂತ ಹೇಳ್ತಾಳೆ. ಯಾರು, ಆ ಮೀನಾನ ಅಂತ ಕೇಳ್ತಾಳೆ ಕಸ್ತೂರಿ. ಅವ್ರೊಬ್ರೇ ಅಲ್ಲ, ಶ್ರುತಿನೂ ಕಾರಣ ಅಂತ ಹೇಳ್ದಾಗ ಇಬ್ರು ಸೇರಿ ಏನೋ ಮಾಡಿದ್ದಾರೆ ಅಂತಾಳೆ ಕಸ್ತೂರಿ. ಬಾ ನೋಡೋಣ ಅಂತ ಹೇಳಿ ಶಾಂತಿ ಜ್ಯೂಸ್ ತಂದ್ಕೊಡ್ಲಾ ಅಂತ ಕೇಳ್ತಾಳೆ. ನನ್ಗೇನು ಬೇಡ, ಏನ್ ಆಟ ಆಡ್ತಿದಾರೆ ಇವ್ರು ಅಂತ ಹೇಳ್ದಾಗ ನೀನ್ ಹೇಳಿದ್ದೇ ಮಾಡ್ತಿದಾರೆ ಇವ್ರು ಅಂತ ಕಸ್ತೂರಿ ಹೇಳ್ತಾಳೆ. ಇವ್ರಿಗೆಲ್ಲ ನಾನ್ ಹೇಳಿದ್ದು, ನಮ್ ಮನೇಲಿ ಎರಡು ಕೊಬ್ಬೆಚ್ಕೊಂಡಿರೋ ಕೋಡಂಗಿಗಳಿವೆ, ಅವ್ರಿಗೆ ಗೌರವ ಕೊಡೋದು ಗೊತ್ತಿಲ್ಲ. ಕಸ್ತೂರಿ ಹ್ಞೂ ಹ್ಞೂ ಅಂತ ಅಂತಿರ್ತಾಳೆ. ಶಾಂತಿ ಕೋಪ ಮಾಡ್ಕೊಂಡು ಅತ್ತೆಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ ಇವುಗಳಿಗೆ, ಆ ಹೂ ಕಟ್ಟೋಳಂತೂ ನನಗ್ ಮರ್ಯಾದೆ ಕೊಡಲ್ಲ, ಇನ್ನು ಇವಳು ಶ್ರುತಿ ಅವಳ ಜೊತೆ ಸೇರ್ಕೊಂಡು ಇವಳು ಅದನ್ನೇ ಕಲ್ತಿದ್ದಾಳೆ. ರೋಹಿಣಿ ಒಬ್ಳೆ ನನಗ್ ಮರ್ಯಾದೆ ಕೊಡೋದು ಅಂತ ಹೇಳ್ದಾಗ ನಾನ್ ಮದ್ವೆ ಮಾಡ್ಸಿದ್ ಹುಡ್ಗಿ ಅಲ್ವಾ ಅಂತಾಳೆ ಕಸ್ತೂರಿ. ಅವಳು ಸರಿಯಾಗೇ ಇರ್ತಾಳೆ ಅಂತಾಳೆ. ನಮ್ ಮನೆ ಇದಾವಲ್ಲ ಎರಡು ಕೋಡಂಗಿಗಳು, ಅವ್ರ ಆಟ ಓವರ್ ಆಗ್ಬಿಟ್ಟಿದೆ ಅಂತಾಳೆ ಶಾಂತಿ. ಇದಕ್ಕೆಲ್ಲ ಒಂದ್ ಅಂತ್ಯ ಕಾಣಿಸ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಕಸ್ತೂರಿ ಹೇಳ್ತಾಳೆ, ಅವ್ರಿಬ್ರಿಂದ ಏನ್ ತಪ್ಪಾಯ್ತು ಅಂತ ಅದನ್ನೆಲ್ಲ ನನ್ಗೆ ಹೇಳಕ್ ಇಷ್ಟ ಇಲ್ಲ, ಅದನ್ನ ಎಲ್ಲಿ ಹೇಳ್ಬೇಕೋ ಅಲ್ಲಿ ಹೇಳಿ ಎಲ್ಲಾನು ಸರಿ ಮಾಡ್ತೀನಿ ಅಂತಾಳೆ ಶಾಂತಿ. ಅದಕ್ಕೋಸ್ಕರ ರೋಹಿಣಿನ ಕರ್ಕೊಂಡ್ ಬಂದೆ, ಯಾರ್ ಜೊತೆ ಹೇಳ್ತೀಯಾ ಅಂತ ಕಸ್ತೂರಿ ಕೇಳ್ದಾಗ ಇರು ಒಂದ್ ಸ್ವಲ್ಪ ಬರ್ತಾರೆ ಅಂತಾಳೆ ಶಾಂತಿ. ಅಲ್ಲಿಗೆ ಶ್ರುತಿ ಅಮ್ಮ ಶೀಲಾ ಬರ್ತಾರೆ. ಬೀಗ್ರೆ ಅಂತ ಬಂದು ಚೆನ್ನಾಗಿದೀಯಮ್ಮ ರೋಹಿಣಿ ಅಂತ ರೋಹಿಣಿನ ಕೇಳ್ತಾರೆ. ಚೆನ್ನಾಗಿದ್ದೀನಿ ಆಂಟಿ ಅಂತಾಳೆ. ಏನ್ ಬೀಗ್ರೆ ಏನೋ ಮಾತಾಡ್ಬೇಕು ಅಂತ ಹೇಳ್ತಿದ್ರಿ ಅಂತ ಹೇಳ್ದಾಗ ಅಲ್ಲಿರೋ ಡ್ಯಾನ್ಸ್ ಸ್ಟೂಡೆಂಟ್ಸ್ನೆಲ್ಲ ಕಳಿಸ್ಬಿಡ್ತಾಳೆ ಶಾಂತಿ, ಹೋಗಿ ರೆಸ್ಟ್ ತಗೊಂಡೋಗಿ ಅಂತ. ನೀವು ಕುತ್ಕೊಳ್ಳಿ ಬೀಗ್ರೆ ಅಂತ ಹೇಳ್ದಾಗ ಯಾವ್ದ್ರ ಬಗ್ಗೆ ಮಾತಾಡ್ಬೇಕು ಅಂತ ಶೀಲಾ ಕೇಳ್ತಾಳೆ. ಇನ್ಯಾವ್ದ್ರ ಬಗ್ಗೆ, ನಿಮ್ ಮಗಳಿದ್ದಾಳಲ್ಲ ಅವಳ ಬಗ್ಗೆ ಮಾತಾಡ್ಬೇಕು ಅಂತಾಳೆ. ಏನು ಶ್ರುತಿ ಬಗ್ಗೆ ಮಾತಾಡ್ಬೇಕಾ ಅಂತಾಳೆ ಶೀಲಾ. ಒಳ್ಳೆ ಆಸ್ತಿ ಪಾಸ್ತಿ ಸಂಪಾದನೆ ಮಾಡ್ಬಿಟ್ರೆ ಆಗೋಯ್ತಾ, ನಿಮ್ ಮಗಳಿಗೆ ಒಂದ್ ಗೌರವ ಕೊಡಕ್ ಬರಲ್ಲ, ಒಂದ್ ಮರ್ಯಾದೆ ಕೊಡಕ್ ಬರಲ್ಲ, ಅರ್ಥ ಆಗ್ತಿಲ್ಲ ಅಂತ ಶೀಲಾ ಹೇಳ್ದಾಗ ಇನ್ನು ಸ್ಕೂಲ್ ಹುಡ್ಗಿ ತರ ಆಡ್ತಿದ್ದಾಳೆ ನಿಮ್ ಮಗಳು, ನನ್ಗ ಅವಳು ಆ ರೀತಿ ಆಡ್ತಿರೋದು ಸುತಾರಾಮ್ ಇಷ್ಟ ಇಲ್ಲ. ಹಾಗಂದಾಗ ಬೀಗ್ರೆ ಸರಿಯಾಗಿ ವಿಷಯ ಏನು ಅಂತ ಹೇಳಿ ಅಂತಾಳೆ ಶೀಲಾ. ನಾನ್ ಇನ್ಹೇಗ್ ಹೇಳ್ಬೇಕು ನಿಮ್ಗೆ ಅಂತ ಶಾಂತಿ ಹೇಳ್ತಿರ್ತಾಳೆ. ರೋಹಿಣಿ ಹೇಳ್ತಾಳೆ, ಆಂಟಿ ಒಂದ್ಸರಿ ನಿಮ್ ಫೋನ್ ನೋಡಿ, ಅದ್ರಲ್ಲಿ ಶ್ರುತಿ ಹಾಕಿದಾಳಲ್ಲ ಸ್ಟೇಟಸ್, ಅದನ್ ನೋಡಿ ಅಂತ ಹೇಳ್ತಾಳೆ. ಅದನ್ ನೋಡಿ ಶೀಲಾ ನಗ್ತಾ ಇರ್ತಾಳೆ. ಏನ್ ಬೀಗ್ರೆ ಮೈ ಮೇಲೆಲ್ಲ ಈಗ ಸುರ್ಕೊಂಡಿದೀರಾ ಅಂತ ಕೇಳ್ತಾಳೆ. ಶಾಂತಿ ಕೋಪದಲ್ಲಿ ನೋಡ್ತಾ ಇರ್ತಾಳೆ. ಕುಡಿಲಿ ಅಂತ ಕಸ್ತೂರಿ ಇಸ್ಕೊಂಡ್ ನೋಡ್ತಾಳೆ. ಶಾಂತಿ, ನಿನ್ ಮೈ ಮೇಲೆ ಏನ್ ದೇವ್ರ್ ಬಂದ್ಬಿಟ್ಟೈತೇನೆ ಅಂತ ಕೇಳ್ದಾಗ ನಿನ್ನು ಸುಮ್ನೆ ಇದ್ಬಿಟ್ರೆ ಸರಿ ಅಂತ ಕಸ್ತೂರಿನ ರೇಗ್ತಾಳೆ ಶಾಂತಿ. ನಿಮ್ ಮಗಳು ಈ ತರ ಎಲ್ಲಾ ಮಾಡ್ಬೋದಾ, ನನ್ ಮುಖದ ಮೇಲೆ ಇಟ್ ಬಿದ್ದಿದ್ರೆ ಅದನ್ನ ಕಿಂಡಲ್ ಮಾಡಿ ಹಾಕಿದಾಳಲ್ಲ. ಶಾಂತಿ ಹಾಗಂದಾಗ ಅವಳೇನೋ ಆಟ ಅಂತ ಶೀಲಾ ಹೇಳ್ತಿರ್ತಾಳೆ, ಊರ್ ತುಂಬಾ ಇದನ್ನೆಲ್ಲ ನೋಡ್ಲಿ ಅಂತ ಅತ್ತೆ ಅನ್ನೋ ಮರ್ಯಾದೆ ಇಲ್ದೇನೆ ಈ ತರ ಎಲ್ಲ ಹಾಕಿದಾಳಲ್ಲ, ಸರಿನಾ ಅಂತ ಕೇಳ್ತಾಳೆ ಶಾಂತಿ. ಮನೆ ತುಂಬಾ ಯಾವಾಗ್ಲೂ ತಮಾಷೆ ಮಾಡ್ತಿರ್ತಾಳೆ, ಅವಳು ಆ ತರ ಎಲ್ಲ ಮಾಡಲ್ವಲ್ಲ ಅಂತ ಶೀಲಾ ಹೇಳಿದಾಗ, ನಾನ್ ಯಾಕೆ ಸುಮ್ ಸುಮ್ನೆ ಹೇಳಿ, ರೋಹಿಣಿನೇ ಕೇಳಿ ಅಂತಾಳೆ ಶಾಂತಿ. ಆಗ ರೋಹಿಣಿ ಹೇಳ್ತಾಳೆ, ಶ್ರುತಿ ಮಾಡ್ತಿರೋ ಕೆಲ್ಸ ಒಂದೇ ಎರಡಲ್ಲ, ನೈಟ್ ಎಲ್ಲ ಅತ್ತೆಗೆ ದೇವ್ರ ತರ ಭಯ ಪಡಿಸಿದಾಳೆ, ಎಣ್ಣೆ ಹಾಕಿ ಕಾಲ್ ಜಾರ್ ಬೀಳ್ಸಿದಾಳೆ, ಈಗ ನೋಡಿದ್ರೆ ಈ ತರ ಫೋಟೋನೆಲ್ಲ ಅಪ್ಲೋಡ್ ಮಾಡಿದಾಳೆ ಅಂದಾಗ ಶೀಲಾ ಅವಳು ಈ ವರ್ತನೆ ಯಾಕೋ ಸರಿ ಹೋಗ್ತಿಲ್ಲ ಅಂತಾಳೆ. ಅವಳ ಜೊತೆ ಸೇರ್ಕೊಂಡು ಈ ತರ ಎಲ್ಲ ಮಾಡ್ತಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಯಾರ್ ಜೊತೆ ಸೇರಿದಾಳೆ ಅಂತ ಹೇಳ್ದಾಗ ಇನ್ಯಾರಿದ್ದಾರೆ, ಅವು ಕಟೋಳಿದಾಳಲ್ಲ ಅವಳ ಜೊತೆ ಅಂತಾಳೆ. ಯಾರು ಮೀನಾನ ಅಂತ ಶೀಲಾ ಕೇಳ್ತಾಳೆ. ಇಬ್ರು ಸೇರಿ ಮನೇನ ಸರ್ಕಸ್ ಕಂಪ್ನಿ ತರ ಮಾಡ್ಬಿಟ್ಟಿದ್ದಾರೆ. ಕೋತಿನೂ ಒಂದೇ ಅವಳು ಒಂದೇ, ಕೋತಿ ಕೋತಿ ತರ ಆಡ್ತಿದ್ದಾರೆ ಮನೇಲೆಲ್ಲ. ಮೀನಾ ಏನ್ ಮಾಡಿದ್ಲು ಅಂತ ಹೇಳ್ದಾಗ ಅವಳ ಬುದ್ಧಿ ಅವಳಿಗೆ, ನಿಮ್ ಮಗಳು ಹೊಸ್ದಾಗ್ ಬಂದಿದ್ದಾಳಲ್ವಾ, ಅತ್ತೆಗೆ ಹೇಗ್ ಮರ್ಯಾದೆ ಕೊಡ್ಬೇಕು ಅಂತ ಹೇಳ್ಕೊಟ್ಟಿಲ್ಲ ನೀವು. ಹಾಗಂದಾಗ ಶೀಲಾ ಹೇಳ್ತಾಳೆ, ಏನೋ ಚಿಕ್ಕ ವಯಸ್ಸು, ಒಬ್ಳೆ ಮಗಳು ಅಂತ ಮುದ್ದಾಗ್ ಸಾಕ್ಬಿಟ್ಟಿದೀವಿ. ಹಾಗಂದಾಗ ಶಾಂತಿ, ಅದಕ್ಕೆ ಅಂತ ಅತ್ತೆಗ್ ಮರ್ಯಾದೆ ಕೊಡ್ಬಾರ್ದಾ? ರೋಹಿಣಿ ಹೇಳ್ತಾಳೆ, ಆಂಟಿ ಶ್ರುತಿನೂ ಒಳ್ಳೆ ಹುಡ್ಗಿನೇ, ಫ್ಯಾಮಿಲಿಗೆ ತುಂಬಾ ಸಪೋರ್ಟಿವ್ ಆಗಿದ್ದಾಳೆ, ಇವಾಗ ಸ್ವಲ್ಪ ದಿನದಿಂದ ಡಿಫ್ರೆಂಟ್ ಆಗಿ ಆಡ್ತಿದ್ದಾಳೆ ಅಂತಾಳೆ. ಅತ್ತೆ ಹೇಳಿದ ಮಾತ್ನ ನಾನ್ ಕೇಳ್ತೀನಿ, ಆದ್ರೆ ಶ್ರುತಿ ಎಲ್ಲದಕ್ಕೂ ಎದುರು ಉತ್ತರ ಕೊಡ್ತಾಳೆ. ಇವಳು ದೊಡ್ಡ ಶ್ರೀಮಂತರು ಮನೆ ಹುಡ್ಗಿ, ಇವ್ರ ಮನೆಗೆ ನನ್ ಮಗ ಅಳಿಯ ಅಂತದ್ರಲ್ಲಿ ಇವಳು ನನ್ ಮಾತ್ ಕೇಳ್ತಾಳೆ. ಆದ್ರೆ ಶ್ರುತಿ ಅವಳ ಆಡೋ ಆಟಕ್ಕೆ ನಾನೇನು ಮಾತಾಡೋಕೆ ಆಗಲ್ಲ, ಹಾಗ್ ಮಾಡ್ಬಿಟ್ಟಿದ್ದಾಳೆ ಮನೇಲಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.